ಹತ್ತಿ ಆಯ್ತು ಈ ಸಾಂಗ್ ಹಾಡಿದ ಅವ್ರು ಎಷ್ಟು ಮಂದಿ ನೋಡಿದ ಕೈಯತ್ತ ನೋಡೋನು ಎಲ್ಲ ಈಗ ಒಂದೇ ಒಂದ್ ನಿಮಿಷದಾಗ ಬಿದಕೆಗೆ ಬರ್ತಾ ಇದ್ದಾರೆ ನಮ್ಮ ಪ್ರಶಾಂತ್ ಕಾರೋಟ್ಗೆ ಅವರು ಅವ್ರಿಗೆ ಗೊತ್ತಿದ್ದ ಓಕೆ ಈ ಊರಲ್ಲಿ ನಾನು ಬೇರೆ ಊರು ಎರಡು ದಿನ ಆಯ್ತು ಏನಕ್ಕಂದ್ರೆ ಇವತ್ ನನಗೆ ಬಹಳ ಖುಷಿ ಆಗೈತಿ ವಿಶೇಷ ವ್ಯಕ್ತಿ ನನ್ನ ಈ ಮಟ್ಟಕ್ಕೆ ಕಾರಣ ನಮ್ಮ ಪರಸೋಣ ನಿಜ ಹೇಳ್ತೇನೆ ರೀ ನಾನು ಹೋಗ ರೂಟೇ ಇತ್ತ ನಾನು ಬಂದಿರೋ ಬ್ಯಾರಿ ಇವಾಗ ನಿಜ ಹೇಳ್ತೇನೆ ರೀ ನನ್ನ ಈ ಒಂದು ಸಕ್ಸಸ್ ನಂದಲ್ಲ ಅದು ಅಂದ್ರು ಅಂತದ್ದೇ ಮತ್ತೆ ಒಂದು ಜನಪದ ಕೈ ಹಾಕಿವಿ ಎರಡು ದಿನ ಆಯ್ತು ಟೀನ್ ಕುಂದ್ರೆ ಸಾಕತೀವಿ ಅದ್ ಇನ್ನೂ ಮುಗುದಿಲ್ಲ ಅದು ಇಡೀ ಅವರೇ ಹೇಳ್ತಾರೆ ಇಡೀ ಕರ್ನಾಟಕ ಕೈ ಹಾಕಿ ತಮ್ಮ ಅದನ್ನ ಸಕ್ಸಸ್ ಮಾಡಿ ಕೊಡೋ ಜವಾಬ್ದಾರಿ ನಂದಂತ ಹೇಳ್ಯಾರ ಅವ್ರಿಗೆ ದಯವಿಟ್ಟು ನಾ ಇಲ್ಲಿಂದ ಅಣ್ಣ ನಿಮ್ಗೆ ಎಷ್ಟು ಕೃತಜ್ಞತೆ ಕೇಳಿದ್ರು ಕಡಿಮೆ ಅಣ್ಣ ಹಾಗೆ ನಮ್ಮ ಮಮ್ಮಿಯವರು ಇವತ್ತು ನಾನು ಈ ಮಟ್ಟಕ್ಕೆ ಬರ್ಬೇಕಾದ್ರೆ ನಮ್ಮ ಮಮ್ಮಿ ಮೊದಲನೇ ಸ್ಟೇಜ್ ಕೊಟ್ಟರು ಮೊದಲನೇ ಸ್ಟೇಜ್ ಕೊಟ್ರು ಅವ್ರಿಗೆ ನಾನು ಯಾವತ್ತು ಹೋಗಾರಿ ಆಮೇಲೆ ನಮ್ಮ ಬ್ರದರ್ ಆಗಿರ್ತಕ್ಕಂತ ಪರಸು ಸೂಡಿ ಅವರು ಆಮೇಲೆ ವಿಶೇಷ ವಿಶೇಷ ಅಂದ್ರೆ ಏನಂದ್ರೆ ವಿಶೇಷವಾಗಿ ನನ್ನ ಈ ಸಾಂಗ್ನ ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ಹಾಡಿ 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 ನಿಮ್ ಎಲ್ಲರಿಗೂ ತಲುಪಿಸಿ ಇವತ್ತು ನನ್ನ ಈ ಸ್ಟೇಜ್ ಮೇಲೆ ಇರ್ಸಕ್ ಮೂಲ ಕಾರಣಕರ್ತರ ಅರ್ಥ ಅದು ನಮ್ಮ ಮಹಿಳೆಯರವರು ಅವ್ರು ನಾನು ಬಹಳ ಆಭರಿ ಆಗಿದ್ದೀನಿ ಆಮೇಲೆ ಇನ್ನೊಂದು ನಮ್ಮ ಪಿ ಕೆ ಬಾಸ್ ಅವರು ನಮ್ಮ ವೀರ ಅಣ್ಣವ್ರು ಎಲ್ಲಿ ಹೋದ್ರು ಸಾರಿ ಕಾರ್ಯಕ್ರಮದಲ್ಲಿ ಹಾಡು ಹಾಡಿ ನನ್ನ ಇವತ್ತು ಈ ಮಟ್ಟಕ್ಕೆ ತಂದಿದ್ದಾರೆ ನಾನು ಎಪ್ಪತ್ತು ಸಾಂಗ್ ಬರ್ತೀನಿ ರೀ ಅದ್ರಲ್ಲಿ ಒಂದೇ ಬಿಟ್ಟಿನಿ ಒಂದೇ ಒಂದೇ ಹಾಡಿಗೆ ಇವತ್ತು ವೇದಿಕೆ ಮೇಲೆ ನಿಂತೀನಿ ಅಭಿ ಇನ್ನು ಅರವತ್ತೊಂಬತ್ತು ಬಾಕಿ ಇದಾವೆ ಎಲ್ಲವೂ ಇದೇ ಕಂಟೆಂಟ್ ಒಳಗಡೆ ಇದಾವೆ ಸುಮ್ ಜಸ್ಟ್ ಒಂದು ಜಲಕ್ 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 ಒಂದೇ ಎರಡನೇ ಸಾಂಗಿನ ಜಲಕ್ ಮನೆಗೆ ನಾಮಗಲ್ಲ ಕುಣಿಗೆ ನಯನ ಅಲ್ಲ ಮಾತಾಡುವಂಗ ಮಾಡಿ ನೀ ವಾದೆಲ್ಲ ಹೆಳತೀನಿ ಕುಲ್ಲಂ ಕುಲ್ಲಾ ನಿನ್ನ ಕಟ್ಟಗೊಂಡವ ಸಂಗಾ ಬುಲ್ಲ ಎಂತ கண்ணா நமையால கண்ணா இரடு ಶರಣು ರಾಜೂರ್ ಸಿಂಗರ್ ಇವರು ಯೂಟ್ಯೂಬ್ ಚಾನಲ್ ಇದು ಬರುತ್ತೆ ಅತ್ಯದ್ಭುತವಾದ ಜನಪದ ಇದು ಅದಕ್ಕೆ ಮ್ಯೂಸಿಕ್ ಕೂಡ ನಮ್ಮ ಪರ್ಸೋಣ ಬಂದಿ ಕೊಟ್ಟಿದ್ದಾರೆ ಬರ್ಲಿವ್ರ ಒಂದ್ ಜೋರ ಚಪ್ಪಾಳೆ ಬರೋಣ

ಉಡಿಯ ಹೊಕ್ಕ ಹೇಳತಿ ನಿ ಗಳತಿ ನಿನ್ನ ಚಟಾ ಸುಮಾರೆ तो मकान तैयार रोटी सोना बना रोटी ங்க ஆயலுந்திரி நின்று தீபி நாடு Oh, तिरगा कत्ती है, होल फुंगी तो ना तेरी है तेरी सीधी बात की तो और पूरा तिरगा कत्ती है धनागर उनके ये हो धनागर उनकी रंगागलती आओ नी के ना तुरुल कत्ती है ना ये नौकरियाँ का आओ नी तूनी कत्ती है ना हो आगे यागर कत्ती है ये नौकरियाँ का आओगे तूनी कत्ती है ना 時間をそろって

करते थे बच्ची लगी मेरी के हाथों बिना करवा तो जग गए थे थैंक यू आई एम व्हाट आई एम Oh, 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 அம் சோ வந்தவளா அல்லா போனோ தந்தை தாயினா அவள் அப்படின் போ अंदर आई तेरे को लालो मिल न चटिना ओ हो हो ये तो गा सकती ಒಂಬತ್ತು ಎಂಬತ್ತೊಂದು ಎಂಬತ್ತೊಂದಿಯೊಂದು ಏ ಒಂಬತ್ತು ಎಂಬತ್ತೊಂದು ಎಂಬತ್ತು சஞ்சாரவே நீ கி சஞ்சாரவே ஒடியதின் தலவுளதை கேகாதி சஞ்சரودهயலு சந்தங்கா நிலந்தனி நிலந்தனிது நடுハக அப்பரொடயலு சந்தங்கா உள்ளந்தனி நிலந்தனிது நடுハக रत्ता अंताया के साईं तिरकी तंगे गन्ना हत्ती रत्ता अंताया के साईं तिरकी तंगे गन्ना हत्ती आनी माडी आनी माडी हलनुक मी नचाले सुमाऊ तू रखता है अंत याक साइड रुक तो ना बिन आते ओ आने वाले आने वाले आने वाले जल्दी नाचालो मारो रे मोहे मोहे बुलाए रे मोहे बुलाए यूंच में ना दिल अंदर में भी ना तो आजा रे मोहे बुलाए यूंच में ना ನೀ ಥ್ಯಾಂಕ್ ಯು ಮಾಸ್ತರ್ ಓಕೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಪ್ರಶಾಂತ್ ಕಾರೇಟಿಗೆ ಅವ್ರಿಗೆ ಅಂತ ಹೇಳ್ತಾ ಬೆಂಕಿ ನಮ್ಮ ಪ್ಯಾಡ್ ಮಾಸ್ಟರ್ ಆಕ್ಚುಲಿ ನಡುವರ ಕಡದರ ಕಡೆಲಿ ಹಾಡಿ ಟ್ಯೂನಿಗೂ ಇವರ ಪ್ಯಾಡ್ ನೋಡ್ಸರ್ ಬರಲಿ ಬರ್ಲಿ ಅವ್ರಿಗೂ ಒಂದ್ಸರಿ ಜೋರಾಜ್ ಚಪ್ಪಾಳೆ ನಮ್ಮ ಪ್ಯಾಡ್ ಮಾಸ್ಟರ್ ಗೆ ನಮ್ಮ ಖ್ಯಾತ ಕೀಬೋರ್ಡ್ ವಾದಕರು ಬುಲ್ಬುಲ್ ವಾದಕರು ನಮ್ಮ ಪೊಸೋನಾಗ ನಮ್ಮ ಡೋಲಕ್ ವಾದಕರಿಗೆ ತುಂಬಾ ಹೃದಯದ ಧನ್ಯವಾದಗಳು